ಈಗ ಮುಂದುವರೆದ ಕೆಂಪೇಗೌಡ ಬಡಾವಣೆ ಬಿ ಡಿ ಎನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಅವರು ಹಿಂದೆ ಮಾಡಿರುವಂಥ ಸಾಕಷ್ಟು ಬಡಾವಣೆಗಳು, ಜೆ ಪಿ ನಗರ ಬಡಾವಣೆ ಹೊರತುಪಡಿಸಿದ್ರೆ ಶಿವರಾಮ್ ಕಾರಂತ ಬಡಾವಣೆ ಇರ್ಬೋದು, ಅರ್ಕಾವತಿ ಬಡಾವಣೆ ಇರ್ಬೋದು, ವಿಶ್ವೇಶ್ವರಯ್ಯ ಬಡಾವಣೆ ಇರ್ಬೋದು, ಮೂಲ ಮೊದಲು ಮಾಡಿದಂಥ ಕೆಂಪೇಗೌಡ ಬಡಾವಣೆ ಇರ್ಬೋದು. ಆ ಅದರಲ್ಲೇ ಸಾಕಷ್ಟು ಮೂಲ ಸೌಲಭ್ಯಗಳಿಲ್ಲ, ರಸ್ತೆ ಇಲ್ಲ, ನೀರಿಲ್ಲ, ಕುಡಿಯೋಕ್ಕೆ ಕರೆಂಟ್ ಇಲ್ಲ, ಅಲ್ಲಿ
ಇಲ್ಲ.
ರಸ್ತೆ ಇಲ್ಲ, ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಆ ಥರ ಆಗಿದೆ. ಈಗ ಮುಂದುವರೆದ ಬಡಾವಣೆ ಅಂತ ಹೇಳಿ ಸುಮಾರು ಹದಿನಾರು ಹಳ್ಳಿಗಳನ್ನ ಮಾಡ್ಕೊಂಡು ಕೂತಿದ್ದಾರೆ. ಈಗ ಈಗ ನಾವು ಬೆಂಗಳೂರಿಗೆ ಹತ್ತಕ್ಕಿದ್ದೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ನಮಗೆ ವಿಧಾನಸೌಧ ಕೂಗಳತೆ ದೂರದಲ್ಲಿದೆ. ಅದರಿಂದ ಅವ್ರ ಕಣ್ಣು ಇಲ್ಲಿ ಬಿದ್ದಿದೆ. ಸಾವಿರದ ಒಂಬೈನೂರ ಎಂಬತ್ಮೂರನಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈಗ ನಮ್ಮ ಹಳ್ಳಿಗಳನ್ನೆಲ್ಲ ಹಸಿರು ವಲಯ ಅಂತ ಮಾಡಿದ್ರು, ಗ್ರೀನ್ ಬೆಲ್ಟ್ ಅಂತ ಮಾಡಿದ್ರು. ಆ ಗ್ರೀನ್ ಬೆಲ್ಟ್ ಮಾಡೋ ಉದ್ದೇಶದಿಂದ ಇವತ್ತು ನಾವು ಭೂಮಿಗಳು ಉಳ್ಕೊಂಡಿದ್ದಾವೆ. ಇಲ್ಲ ಅಂದ್ರೆ ಇವತ್ತು ಒಂದೇ ಒಂದು ಕುಂಟೆನೂ ಕೂಡ ಭೂಮಿ ಇರ್ತಿರ್ಲಿಲ್ಲ ಇಲ್ಲಿ. ಅದರಿಂದ ನಾವೆಲ್ಲ ಉಳಿಸ್ಕೊಂಡಿದ್ದೀವಿ. ಈಗ ನಮ್ಮೂರ್ನಲ್ಲೇನೆ ಎಂಟುನೂರ ಮೂವತ್ತೈದು ಎಕರೆ ಇದೆ. ಎಂಟುನೂರ ಮೂವತ್ತೈದು ಎಕರೆ ಒಳಗೆ ಐನೂರ ಮೂರು ಎಕರೆ ಮಾಡಿದ್ದಾರೆ. ಈಗ ಅರವತ್ತೈದು ಎಕರೆ ಬಿಡಿ ಆಲ್ರೆಡಿ ತಗೊಂಡಿದ್ದಾರೆ. ಈಗ ಮತ್ತೆ ಅಮ್ಮ ಆಶ್ರಮದವರು ಇಪ್ಪತ್ತೈದು ಎಕರೆ ತಗೊಂಡಿದ್ದಾರೆ. ಮತ್ತೆ ಸ್ಮಶಾನಕ್ಕೆ ಮಾಡಿದ್ದಾರೆ, ಒಂದು ಹತ್ತು ಎಕರೆ ಸ್ಮಶಾನಕ್ಕೆ ಮಾಡಿದ್ದಾರೆ. K S R T C ಅವರು ಇಪ್ಪತ್ತೈದು ಎಕರೆ ತಗೊಂಡಿದ್ದಾರೆ. ಇರೋದೇ ಒಂದು ಇನ್ನೂರ ಕ್ರೈಸ್ಟ್ ಕಾಲೇಜ್ ಅವರು ನಲವತ್ತೈದು ಎಕರೆ ತಗೊಂಡಿದ್ದಾರೆ. ಸ್ವಾಮಿನಾರಾಯಣ ಗುರುಕುಲ ಅವರು ಒಂದು ಹದಿನೈದು ಎಕರೆ ತಗೊಂಡಿದ್ದಾರೆ ಆಲ್ರೆಡಿ. ಎಲ್ಲಾ ಭೂಮಿ ಹೊಟ್ಟೋಗಿದೆ ಈಗ, ಆಯ್ತಾ. ಈಗ ರೈತರು ಸ್ವಲ್ಪ ಸ್ವಲ್ಪ ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ ಅಷ್ಟೇ ಉಳ್ಸ್ಕೊಂಡಿರೋದು ಈಗ. ಅದು ಬಿಟ್ರೆ ನಮಗೆ ಗತಿ ಇಲ್ಲ ಈಗ. ಅದನ್ನೆಲ್ಲ ಅದನ್ನ ನಾವು ಜೀವನ ಮಾಡಬೇಕಾಗಿದೆ.
ಈಗ ಒಟ್ಟಾರೆ ಏನಾಗ್ಬೇಕು ಸರ್ ನಿಮಗೆ?
ನಮಗೆ ಬಿ ಬಿ ಡಿ ಅವರು ಕೈ ಬಿಡ್ಬೇಕಷ್ಟೇ ನಮಗೆ. ಈಗ ಏನು ಇದು ಮಾಡಿದ್ದಾರೆ ಈಗ ಅವರು, ನಾವು ಭೂಮಿನ ನಾವು ಡಿನೋಟಿಫೈ ಮಾಡ್ತೀವಿ ಅಂತ ಮಾಡಿದ್ರೆ ಅದನ್ನ ಕೈ ಬಿಡ್ಬೇಕಷ್ಟೇ ಅವರು. ಅದ್ರ ವಿರುದ್ಧ ನಮ್ದು ಹೋರಾಟ ಇದೆ ನಮ್ದು. ಚಂದ್ರಶೇಖರ್ ಅಂತ ಹೇಳಿ.
ಅಣ್ಣ
ಈಗ ಸರ್ವೆ ಮಾಡವ್ರೆ, ಯಾವುದು ಮಾಡೋದು ಬಿಡದ
ಸರ್, ನಿಮ್ಗೆ ಏನಾದರೂ ಲೆಟರ್ ಕಳ್ಸಿದಾರಾ ಏನು? ಹೆಂಗ್ ಗೊತ್ತಾಯ್ತು?
ಸರ್ವೆ ಈಗ ಸರ್ವೆ ಮಾಡೋದಕ್ಕೆ ಹೊರಟಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ನಿಮ್ಮ ಹೆಸರು ಹೇಳಿ ಸರ್. ಸರ್ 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 ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ, ಕಣಿಮಿಣಿಕೆ ಗ್ರಾಮದ ರೈತರು. ಇಲ್ಲಿ ಡ್ರೋನ್ಗಳು ಆಡ್ತಿತ್ತು. ನಾವೇನು ಅಂತ ತಿಳ್ಕೊಂಡಾಗ ಬಿ ಡಿ ಎ ಅಕ್ವಿಜೇಷನ್ಗೆ ಮಾಡ್ತಾ ಇದೀವಿ ಅಂತೇಳಿ ಸರ್ವೆಯವರು ಕೂಡ ಬಂದಿದ್ರು. ಇಲ್ಲಿ ಫಲವತ್ತಾದ ಭೂಮಿ ಎಲ್ಲ ರೈತಾಪಿ ವರ್ಗ ಇರುವಂಥ ಗ್ರಾಮ ನಮ್ಮದು. ನಮಗೆ ಸಡನ್ನಾಗಿ ಶಾಕ್ ಆಗಿ ಈಗ ನಾವೆಲ್ಲರೂ ಗ್ರಾಮಸ್ಥರು ಸೇರಿ ಈ ಭೂಮಿನ ಉಳಿಸ್ಕೊಬೇಕು. ನಾವು ತಲತಲಾಂತರದಿಂದ ವ್ಯವಸಾಯ ಮಾಡ್ಕೊಂಡ್ ಬಂದಿರುವಂಥ ಜನಾಂಗ, ವ್ಯವಸಾಯದ ಕುಟುಂಬ ಆಗಿರೋದ್ರಿಂದ ಈಗ ಅಲ್ಪ ಸ್ವಲ್ಪ ಜಾಗಗಳಿದ್ದಾವೆ, ಅದರಲ್ಲೇ ಜೀವನ ಸಾಗಿಸ್ತಾ ಇದ್ದೀವಿ. ಈಗ ಅದನ್ನು ತಗೊಂಡ್ಬಿಟ್ರೆ ಹೆಂಗೆ ಬದುಕು ಸಾಗಿಸೋದು ಅನ್ನೋದು ತುಂಬ ಕಷ್ಟಕರ ಆಗಿದೆ.
ಎಲ್ಲ ಪೇಪರಲ್ಲೂ ಕೊಡ್ತಾರೆ.
ಆ ಒಂದು ಉದ್ದೇಶದಿಂದ ಸರ್ಕಾರ ಆಗಲಿ, ಬಿ ಡಿ ಎ ಆಗಲಿ, ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ಲರಿಗೂ ಮನವಿ ಮಾಡೋದೇನೆಂದರೆ, ನಾವು ಗ್ರಾಮಸ್ಥರು ದಯಮಾಡಿ ಅಕ್ವಿಜೇಷನ್ನಿಂದ ನಮ್ಮ ಗ್ರಾಮಗಳನ್ನ ಬಿಡುಗಡೆ ಮಾಡಬೇಕು. ರೈತರು ಏನು ವ್ಯವಸಾಯ ಮಾಡ್ಕೊಂಡು ಅನ್ನ ನೀಡ್ತಾ ಇದ್ದಾರೆ ಅವ್ರನ್ನ ಅದೇ ರೀತಿ ಬಿಡಬೇಕು ಅಂತೇಳಿ ಕೇಳ್ಕೊತೀವಿ.
ಬಂದವ್ರೆ ನೋಡ್ಕೊ ಬಿಡಿಯರ್.
ಹೆಂಗ ನಮ್ಮ ಊರು ಉಳ್ಕೊಂಡಿತ್ತು.
ಇಷ್ಟಿಷ್ಟೇ ಉಳ್ಕೊ ಉಳ್ಸ್ಕೊಂಡವ್ರೆ ಪಾಪ.
ಕಷ್ಟನ ಸುಖನ ಎಲ್ಲ ಬದಿಕೊಂಡು ನೆಮ್ಮದಿಯಾಗಿ ಹೋಯ್ತವ್ರೆ.
ಗಂಜಿ ಅಂಬ್ಲಿ ಕುಡ್ಕೊಂಡು ಎಲ್ಲ ಉಳಿಸ್ಕೊಂಡವ್ರೆ.
ಗ್ರೀನ್ ಬೆಲ್ಟ್ ಕನಕ ಆಗ್ತಾ ಇಲ್ದ್ರೆ ನಮ್ಮೂರು ಉಳಿತಿರಲಿಲ್ಲ ರಮಣ.
ಬೆಂಗಳೂರು
ಫಸ್ಟ್ ಅಂತಂದ್ರೆ ಕೂಡ ಗ್ರೀನ್ ಬೆಲ್ಟ್ ಅಂತಂದ್ರೆ ಅಯ್ಯೋ ಯಾರಪ್ಪ ಒಂದ್ ಸೈಟ್ ಮಾಡಕ್ಕಾಗಲ್ಲ ಅಂತ ಯಾರು ಬರ್ಲಿಲ್ಲ. ಅದೇ ಹೆಜ್ಜಾಲದಲ್ಲಿ ಗ್ರೀನ್ ಬೆಲ್ಟ್ ಇಲ್ಲಿ ಎಲ್ಲೋ ಬೆಲ್ಟ್ ಇದ್ದ ಸಲುವಾಗಿ ಫುಲ್ ಜಮೀನ್ ತಗೊಂಡ್ಬಿಟ್ರೆ ಆ ಟೈಮಲ್ಲಿ.
ಹೈವೇಗೆ ಒಂದಷ್ಟು ತಗೊಂಡ್ರು, ಬಿ ಡಿ ಎಗೆ ಒಂದಷ್ಟು ತಗೊಂಡ್ರು, ರೈಲ್ವೆ ಮೆಟ್ರೋಗ್ ಬೇರೆ ತಗೊ ಬಂದು ಮೆಟ್ರೋಗ್ ಬೇರೆ ತಗೋತಾರೆ.
ಮೆಟ್ರೋಗ್ ಬೇರೆ ತಗೋತಾರಂತಕ್ಕ.
ಏನ್ ಮಾಡೋಣ ನಾವು?
ನಮ್ದು ವ್ಯವಸಾಯದ ಗ್ರೀನ್ ಬೆಲ್ಟ್ ಅದು ಕೂಡ ಇನ್ನೂ ಕೂಡ ಇದಾಗಿಲ್ಲ ಅದು ಏನು.
ರೈಲ್ವೆಗೆ ಎಂಬತ್ತರಾಗಿದ್ದು ಇನ್ನೂ ದುಡ್ಡು ಕೊಟ್ಟಿಲ್ಲ.
ಹಾ.